ಮಧುಗಿರಿ ಪಟ್ಟಣದಲ್ಲಿ ನಡೆದಿರುವ ಘಟನೆ ಸ್ಥಳೀಯರ ಗಮನ ಸೆಳೆದಿದೆ. ಬೀದಿ ಬದಿ ವ್ಯಾಪಾರಿಯಾಗಿ ತನ್ನ ಜೀವನೋಪಾಯ ನಡೆಸುತ್ತಿದ್ದ ಒಬ್ಬ ಹ್ಯಾಂಡಿಕ್ಯಾಪ್ಟ್ ವಿಕಲಚೇತನ ವ್ಯಕ್ತಿಯ ಅಂಗಡಿಯನ್ನು ಯಾವುದೇ ಪೂರ್ವ ನೋಟಿಸ್ ನೀಡದೆ ತೆರವುಗೊಳಿಸಲಾಗಿದೆ. ಜನರ ಪ್ರಕ್ರಿಯೆಯ ಪ್ರಕಾರ ಆ ಅಂಗಡಿ ವರ್ಷಗಳಿಂದ ಆತನ ಕುಟುಂಬದ ಬದುಕಿಗೆ ಆಧಾರವಾಗಿತ್ತು. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಪ್ರಕ್ರಿಯೆ ಪಾಲಿಸದೆ ತಕ್ಷಣ ಕ್ರಮ ಕೈಗೊಂಡಿರುವುದು ಅಸಮಾಧಾನಕ್ಕೆ ಕಾರಣವಾಗಿದೆ. ಸ್ಥಳೀಯರು ಹಾಗೂ ಹೋರಾಟಗಾರರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ವಿಕಲಚೇತನರಿಗೆ ಸಹಾಯ ನೀಡಬೇಕೆಂದು, ಹೀಗೆ ಜೀವನೋಪಾಯ ಕಳೆದುಕೊಳ್ಳುವಂತಾಗದಂತೆ ಕ್ರಮ ಜರುಗಿಸಬೇಕೆಂದು ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ಟಿ ಕೆ ಮಂಜುನಾಥ್ ರವರು ಆಗ್ರಹಿಸಿದರು.
ನಮಸ್ಕಾರ. ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ. ನಾವೀ ದಿನ ಮಧುಗಿರಿ ಪಟ್ಟಣದಲ್ಲಿದ್ದೀವಿ. ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ರು ಅಂಗವಿಕಲರು Akram Pasha ಅಂತ ಹೇಳಿ,
Safe Music List dot com, royalty free music for marketing and promotional videos.
T V C committee member ಆಗಿದ್ದೀನಿ Madhugiri ಪುರಸಭೆಯಲ್ಲಿ. Town ಲಿಮಿಟಲ್ಲಿ ನಾನು ಪವಾಡ ಗೇಟಲ್ಲಿ ಕಟ್ಟಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ದೆ, ಟಿ ಎ ಮಾಡ್ಕೊಂಡು. ಈಗ ರೋಡ್ ಅಗಲೀಕರಣಕ್ಕೋಸ್ಕರ ಅಂಗಡಿ ತೆಗ್ಸಿದ್ದಾರೆ. ನನಗೆ ಎಲ್ಲಾದರೂ ಒಂದು ಕಡೆ ವ್ಯವಸ್ಥೆ ಮಾಡಿಕೊಡಿ, ಜೀವನ ಮಾಡೋಕ್ಕೆ ತೊಂದರೆ ಆಗುತ್ತೆ. ಒಂದು ಸಾಲನೂ ತಗೊಂಡಿದ್ದೀನಿ ಟಿ ವಿ ಸಿ ಕಮಿಟಿಯಿಂದ ಕೊಡ್ಸಿ ಕೊಡ್ಸಿದ್ದಾರೆ, ಬ್ಯಾಂಕ್ ಲೋನ್ ಕೊಡ್ಸಿದ್ದಾರೆ ಐವತ್ತು ಸಾವಿರ, ಅದು ಕಟ್ಟಬೇಕು ಮಂತ್ಲಿ.
Safe Music List dot com, royalty free music for marketing and promotional videos.
ಆದ್ದರಿಂದ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ. Road clear ಆಗೋವರೆಗೂ ಆಗೋದಿಲ್ಲ ಅವ್ರೆ. ಏನಾದರೂ ಒಂದು ಸಮಸ್ಯೆ ಬಗೆಹರಿಸ್ಕೊಟ್ರೆ ನನಗೆ ಇಟ್ಕೊಂಡು ಜೀವನ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
Safe Music List dot com, royalty free music for marketing and promotional videos.
ಇಲ್ಲಿ municipality ಜಾಗ ಸರ್ವೆ ನಂಬರ್ ನೂರ ಆರು ಮತ್ತೆ Survey number ನೂರ ಐದರಲ್ಲಿ ಸಾಕಷ್ಟು ಜಾಗ ಇದೆ, ತಾವು ನೋಡ್ಬೋದು. ಪೂರಾ ಸರ್ಕಾರಿ ಜಾಗಗಳಿದ್ದಾವೆ. ಬೀದಿ ಬದಿ ವ್ಯಾಪಾರಿಗಳಿಗೆ ವೆಂಡಿಂಗ್ ಝೋನ್ ಈ ಸ ಈ ರೋಡಲ್ಲೂ ಮಾಡ್ಬೋದು, ಪಕ್ಕದ ರೋಡಲ್ಲೂ ಜಾಗ ಇದೆ, ಅಲ್ಲಿ ಮಾಡ್ಬೋದು. ಈಗ ಅಕ್ರಮ್ ಪಾಷಾ ಅನ್ನೋರು ಏನಿದ್ದಾರೆ, ಅವ್ರಿಗೆ ತಾತ್ಕಾಲಿಕವಾಗಿ ಒಂದು ಅಂಗಡಿನ ಇಡಬೇಕು ಅಂತೇಳಿ ನಮ್ಮ ಹೋರಾಟ ಶುರುವಾಗಿದೆ.
Safe Music List dot com, royalty free music for marketing and promotional videos.
ಕಾರಣ ಏನಪ್ಪಾ ಅಂತಂದ್ರೆ, ನೋಡ್ರಿ, ಅಂಗವಿಕಲರು ಅವರು ಕೈಯು ಕಾಲು ಚೆನ್ನಾಗಿದ್ರೆ ನಾವು ಬಿಡಪ್ಪ ಇಲ್ಲಿಂದ ಅಲ್ಲಿಗೆ ಅಂತ ಹೇಳ್ಬೋದಾಯ್ತು. ಅಂಗವಿಕಲರು ಅವ್ರಿಗೆ ಅಲ್ಲಿ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಸರ್ಕಾರಿ ಜಾಗನೇ ಅದು. ಅಲ್ಲಿ ಆ, ಸ್ಥಳೀಯರು ಯಾರೋ ಇಲ್ಲಿ ಎತ್ಕೊಳ್ಳಿ, ನಾವೇನೋ ಫಂಕ್ಷನ್ ಮಾಡಬೇಕು ಅಂತ ಹೇಳಿ ಮಾಡಿದ್ರಂತೆ. ಅವ್ರಿಗೆ ತುಂಬಾ ಆ, ಬಡತನ ಮತ್ತೆ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ನಾನು ಪುರಸಭೆ ಅಧಿಕಾರಿಗಳಿಗೆ ನಾನು ಮನವಿ ಮಾಡೋದೇನಪ್ಪ ಅಂತಂದ್ರೆ, ದಯಮಾಡಿ ಈ ಒಂದು ಅಕ್ರಮ್ ಪಾಷಾ ಅಂಗವಿಕಲರಿಗೆ ಒಂದು ಜಾಗ ನಿರ್ಧಾರ ಮಾಡಿ ಅವ್ರಿಗೆ ವ್ಯಾಪಾರ ಮಾಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಅವರಲ್ಲಿ ಮನವಿ ಮಾಡ್ತಾ ಈಗ ಒಂದು ಮನವಿ ಪತ್ರ ಕೊಡಕ್ಕೆ ನಾವು ಹೋಗ್ತಾ ಇದೀವಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ.
Safe Music List dot com, royalty free music for marketing and promotional videos. Safe Music List dot com.